ಹೊರೆ ಯಾರ ಜನಕ್ಕೆ ತಾನೆ ಸರ್ಕಾರಕ್ಕೇನು ಆಗಲ್ವಲ್ಲ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೇನು ಹೊರೆಯಲ್ವಲ್ಲ ಜನಕ್ಕೆ ಹೊರೆ ಆಗೋದು ಜನಕ್ಕೆ ಹೊರೆಯಾಗೋದಕ್ಕೆ ಅವರು ಖುಷಿ ಪಡ್ತಾರೆ ಅವರು ಸರ್ಕಾರದಲ್ಲಿ ಸರ್ಕಾರದಲ್ಲಿ ಜನಗಳ ಮೇಲೆ ಎಷ್ಟು ರೀತಿಯಲ್ಲಿ ಹೊರೆ ಹೊರಲಿಕ್ಕೆ ಸಾಧ್ಯ ವರ್ಷದ ಹಾಗೆ ಆನಂದ ಪಡತಕ್ಕಂಥ ಸರ್ಕಾರ ಇದೆ ಈ ಸರ್ಕಾರ ರಚನೆ ಆದ ದಿನದಿಂದ ಯಾವ್ಯಾವ ರೀತಿಯಲ್ಲಿ ಜನಗಳ ಮೇಲೆ ಜನಗಳು ಜೋಬು ಕೈ ಹಾಕಿ ರೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಒಂದು ಸೀರೀಸ್ ಆಫ್ ಲಿಸ್ಟೇ ಕೊಡ್ಬೋದು ಮುಂದಕ್ಕೂ ಸಹ ಅದನ್ನೇ ಮಾಡ್ತೀವಿ ಅದೀಗಾಳಿ ಹೇಳಿದ್ದಾರಲ್ಲ ಅಲ್ಲೆಲ್ಲ ಬೆಂಗಳೂರಿನಲ್ಲಿ ನೀರು ಸರಬರಾಜು ಮಂಡಳಿಯವರು ಏನು ಹೇಳಿದ್ದಾರೆ ಒಂದು ಸಾವಿರ ಲೀಟ್ರಿಗೆ ಐವತ್ತೊಂದು ರೂಪಾಯಿ ಖರ್ಚಾಗುತ್ತೆ ಅದರಿಂದ ನಾವೀಗ ಅದರ ದರ ಏರಿಸಬೇಕಾಗಿದೆ ಹಾಲಿನ ದರ ಏರಿಕೆ ಮಾಡಬೇಕು ವಿದ್ಯುಚ್ಛಕ್ತಿ ದರ ಏರಿಕೆ ಮಾಡಬೇಕು ಅದು ಹೇಳಿದಾರಲ್ಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟಾಗಬೇಕು ಇಪ್ಪತ್ತಾರೀಕು ಎಷ್ಟಾಗಬೇಕು ಇಪ್ಪತ್ತೇಳಕ್ಕೆ ಎಷ್ಟಾಗಬೇಕು ಹೇಳಿ ಈ ಸರ್ಕಾರ ದರ ಏರಿಕೆಯ ಸರ್ಕಾರ ಇದೆ ನೋಡಿ ಗ್ಯಾರಂಟಿ ಯೋಜನೆಗಳಿಗೂ ಇದಕ್ಕೂ ಸಂಬಂಧ ಇಲ್ಲ ಇವರು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಚುನಾವಣೆ ಅಂತ ಹೇಳಿ ಇದರ ಸಾಧಕ ಬಾಧಕಗಳನ್ನೆಲ್ಲ ಏನಾಗಬೋದು ಸರ್ಕಾರದ ಮೇಲೆ ಹೊರೆ ಏನಾಗ್ಬೋದು ಅದೆಲ್ಲ ಲೆಕ್ಕಾಚಾರ ಮಾಡೇ ಮಾಡಿರ್ತಾರೆ ಈ ಗ್ಯಾರಂಟಿ ಸ್ಕೀಮ್ನ ಅವರು ತೀರ್ಮಾನಕ್ಕೆ ಬಂದು ಜನಗಳ ಮುಂದೆ ಇಟ್ಟಾಗ ಹೀಗೇ ಸಿದ್ದರಾಮಯ್ಯವರೆ ತಾನೇ ಅದರಲ್ಲಿ ಸೈನ್ ಹಾಕಿರೋದು ಸಿದ್ದರಾಮಯ್ಯನವರು ಮತ್ತು ನಿಮ್ಮ ಇನ್ನೊಬ್ಬರು ಸೈನ್ ಹಾಕಿರೋದು ಬಿಟ್ಟಿನ ತಲೆ ಕೆಡಿಸ್ಕೊಳ್ಳೋಲ್ಲ ಸಿದ್ದರಾಮಯ್ಯವರು ಈ ದೇಶದಲ್ಲೇ ಬಹುಶಃ ಮನಮೋಹನ್ ಸಿಂಗ್ ಬಿಟ್ಟ ಮೇಲೆ ಅತ್ಯಂತ ದೊಡ್ಡ ಮಟ್ಟದ ಆರ್ಥಿಕ ತಜ್ಞರು ಈ ದೇಶದಲ್ಲಿ ಅವರೇ ಸೈನ್ ಹಾಕಿರೋದಲ್ವೇ ಐದು ಗ್ಯಾರಂಟಿಗೆ ಕೊಡ್ತೀವಿ ಅಂತ ಹೇಳಿ ಅದನ್ನು ಅವರು ಸೈನ್ ಹಾಕಬೇಕಾದ್ರೆ ಐದು ಗ್ಯಾರಂಟಿ ಘೋಷಣೆ ಮಾಡಬೇಕಾದ್ರೆ ಇದರ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಖರ್ಚು ವೆಚ್ಚಗಳ ಬಗ್ಗೆ ಅವರು ಮಾಹಿತಿ ಇಟ್ಕೊಂಡೇ ಮಾಡಿರ್ತಾರೆ ಅಲ್ಲ ಸರ್ ಈಗ ಗ್ಯಾರಂಟಿನ ನೆಪ ಮಾಡ್ಕೊಂಡು ಮಾಡಿಕೊಂಡು ಅಭಿವೃದ್ಧಿನೂ ಮಾಡಿದರೆ ಈ ರೀತಿಯಾಗಿ ದರ ಏರಿಕೆ ಮಾಡುವಂಥದ್ದು ಅಭಿವೃದ್ಧಿ ಮಂತ್ರಿಗಳಿಗಂತೂ ಆಗ್ತಾ ಇಲ್ವಾ ಅಭಿವೃದ್ಧಿ ಅವ್ರಿಗಂತೂ ಆಗ್ತಾ ಇದೆಯಲ್ಲ ಜನಕ್ಕಾದ್ರಷ್ಟು ರಾಜ್ಯಕ್ಕಾದರಷ್ಟು ರಾಜ್ಯಕ್ಕೆ ಆಗದೇ ಇದ್ದರೆಷ್ಟು ಕೇಳೋರು ಯಾರು ಅವರ ಅಭಿವೃದ್ಧಿಗಳು ಭಾಳ ಯಥೇಚ್ಛವಾಗಿ ಖುಷಿಯಾಗಿ ಮಾಡ್ಕೋತಾ ಇದ್ದಾರೆ ಪ್ರತಿಯೊಂದಕ್ಕೂ ಪರ್ಸೆಂಟೇಜು ನನಗೆ ಮೊನ್ನೆ ಯಾರು ಹೇಳ್ತಾ ಇದ್ರು ಈ ಈ ವರ್ಷ ಕೊಟ್ಟಿರೋದೇ ಆಶ್ರಯ ಮನೆ ಭವಿಷ್ಯ ಐದು ಸಾವಿರ ಆರು ಸಾವಿರ ಕೊಟ್ಟಿರ್ಬೋದು ಅದಕ್ಕೂ ಸಹ ಪರ್ಸೆಂಟೇಜು ನೆನ್ನೆ ಕೇರ್ಪೇಟೆಗೆ ಹೋದಾಗ